ವಿಕಸಿತ ಭಾರತ ಉದ್ಯೋಗ ಖಾತ್ರಿ ಮತ್ತು ಜೀವನೋಪಾಯ ಮಿಷನ್ ಯೋಜನೆ ಬಗ್ಗೆ ವಿಪಕ್ಷಗಳು ಸುಳ್ಳು ವದಂತಿಗಳನ್ನು ಹರಡುತ್ತಿವೆ ಎಂದು ವಿಧಾನ ಪರಿಷತ್ ಮಾಜಿ ಸದಸ್ಯ ಅಮರನಾಥ್ ಪಾಟೀಲ್ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮನರೇಗಾ ಯೋಜನೆಯಲ್ಲಿದ್ದ ಅನೇಕ ನ್ಯೂನತೆಗಳಿದ್ದು ಅವುಗಳನ್ನು ಸರಿಪಡಿಸುವುದಕ್ಕಾಗಿ ನರೇಗಾ ಯೋಜನೆಯನ್ನು ಪರಿಷ್ಕರಿಸಲಾಗಿದೆ ಎಂದು ಹೇಳಿದರು. ಅರವತ್ತು ನಲವತ್ತು ಅನುಪಾತದ ಅನುದಾನ ಹಂಚಿಕೆ ಅದು ರಾಜ್ಯ ಹೊಣೆಗಾರಿಕೆ ಹೆಚ್ಚಿಸುತ್ತದೆ. ಹೆಸರು ಬದಲಾವಣೆಗೆ ಕಾರಣ ಒಂದೇ ಕುಟುಂಬ ಹಲವು ಸದಸ್ಯರ ಹೆಸರಿನಲ್ಲಿರುವ ಪಟ್ಟಿಯನ್ನು ಓದಿ ಹೇಳಿ. ನಾವು ಗಾಂಧಿ ಹೆಸರನ್ನು ತೆಗೆದಿದ್ದೇವೆ, ಅವರು ರಾಮ ಕಲ್ಪನೆಯನ್ನು ಉಳಿಸಿಕೊಂಡಿದ್ದೇವೆ ಎಂದು ಸಮರ್ಥಿಸಿಕೊಂಡಿದ್ದೇವೆ ಎಂದರು.
ಇತ್ತೀಚಿನ ಒಂದು ಏನು ಅಮೆಂಡ್ಮೆಂಟ್ ಆಗಿ ಒಂದು ಆ್ಯಕ್ಟ್ ಬಂದಿದೆ, ವಿಕಸಿತ ಭಾರತ ಉದ್ಯೋಗ ಮತ್ತು ಜೀವನೋಪಾಯ ಖಾತ್ರಿ ಅಭಿಯಾನ ಗ್ರಾಮೀಣ ವಿ ಬಿ ಜಿ ರಾಮ್ಜಿ ಮಸೂದೆ. ಇದ್ರ ಬಗ್ಗೆ ಇತ್ತೀಚಿನ ಜನ ದಿನಗಳಲ್ಲಿ ಪಾರ್ಲಿಮೆಂಟ್ ಹಿಡ್ಕೊಂಡು ನಮ್ಮ ರಾಜ್ಯದಲ್ಲಿ ಕೂಡ ಸಾಕಷ್ಟು ಗೊಂದಲಗಳು ಸೃಷ್ಟಿಯಾಗಿದ್ದು ಇವತ್ತು ನಾವು ಕಾಣ್ತೀವಿ. ಇತ್ತೀಚೆಗೆ ರಾಜ್ಯ ಸರ್ಕಾರ ಇದನ್ನು ಬಹಳ ಕಟುವಾಗಿ ಟೀಕಿಸುವಂಥ ಕೆಲಸ ಕೂಡ ಮಾಡಿದೆ. Mahatma Gandhi National Rural Employment Guarantee Act ಅದನ್ನು ಬದಲಾವಣೆ ಮಾಡಿ ನೀವಿದು ವಿ ಬಿ ಜಿ ರಾಮ್ಜಿ ವಿಕಸಿತ ಭಾರತ್ ರೋಜ್ಗಾರ್ ಆಜೀವಿಕಾ ಮಿಷನ್ ಖಾತ್ರಿ ಅಂತನ್ನಂಥದ್ದು ಆಯಿತು. ಇವತ್ತು ಇದು ಯಾಕಾಯಿತು? ನಮಗೆಲ್ಲ ತಿಳಿದ ಹಾಗೆ ಇವತ್ತು ಸರ್ಕಾರಗಳು, ಭಾರತ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರಗಳಿರ್ಬೋದು, ಏನೇ ಕಾನೂನುಗಳು ಬಂದಾಗ ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ಸಂದರ್ಭದಲ್ಲಿ ಏನೇನು ಸಮಸ್ಯೆಗಳು ಅಥವಾ ಅದರಲ್ಲಿರುವಂಥ ನ್ಯೂನತೆಗಳು ಇದನ್ನು ಸರಿಪಡಿಸುವಂಥ ನಿಟ್ಟಿನಲ್ಲಿ ಸಾಕಷ್ಟು ಬಾರಿ ಇದನ್ನು ಬದಲಾವಣೆಗಳು, ಅಮೆಂಡ್ಮೆಂಟ್ಗಳು ಆಗ್ತಾ ಇರೋದು ನಾವು ಕಡೆ ಕಾಣ್ತಾ ಇದ್ದೀವಿ. ಅದೇ ನಿಟ್ಟಿನಲ್ಲಿ ಇವತ್ತೀ ನರೇಗಾ ಇದನ್ನು ಅದರಲ್ಲಿರುವಂಥ ಕೆಲವು ನ್ಯೂನತೆಗಳನ್ನು, ದೋಷಗಳನ್ನು ಸರಿಪಡಿಸಿ ಇವತ್ತು ವಿ ಬಿ ಜಿ ರಾಮ್ಜಿ ಅನ್ನುವಂಥ ಒಂದು ಕಾನೂನನ್ನು ತಂದು ಗ್ರಾಮೀಣ ಅಭಿವೃದ್ಧಿಗಾಗಿ ಒಂದು ಒತ್ತು ಕೊಡುವಂಥ ಕೆಲಸ ಮಾಡಿದ್ದಾರೆ. ಇವತ್ತು ನಾವು ಮೆಲುಕು ಹಾಕಿ ನೋಡಿದಾಗ ಇದರ ಮೂಲ ಉದ್ದೇಶ ಈ ರೋಜ್ಗಾರ್ ಖಾತ್ರಿ ಯೋಜನೆ, ಇದು ಗ್ರಾಮೀಣ ಪ್ರದೇಶದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಆಗಬೇಕು. ಅಂದರೆ ಈ ಮೂಲ ಮೂಲ ಸೌಕರ್ಯಗಳು ಡೆವಲಪ್ ಆಗಬೇಕು, ಅದೇ ಥರ ಉದ್ಯೋಗದ ಖಾತ್ರಿ ಸಿಗಬೇಕನ್ನುವಂಥ ಒಂದು ಮೂಲ ಉದ್ದೇಶದಿಂದ ಇವತ್ತು ಇದರಿಂದ ಕೊಟ್ಟಂಥದ್ದು. ಇವತ್ತು ಆ ನಿಟ್ಟಿನಲ್ಲಿ ಇವತ್ತು ನಾವು ನೋಡಿದಾಗ ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ, ಅದ್ರ ಬಗ್ಗೆ ಸಾಕಷ್ಟು ತಮಗೂ ಗುರುತಿದೆ. ಇವತ್ತು ನಮ್ಮ ರಾಜ್ಯ ಸರ್ಕಾರದವರು ಇದಕ್ಕೇನು ಹೇಳೋದು, ಈ ಯೋಜನೆ ವಿಕೇಂದ್ರೀಕರಣಕ್ಕೆ ಕೊಡಲಿ ಪೆಟ್ಟು ಅಂತ ಹೇಳಿದ್ರು. ನನ್ನ ಹತ್ರ ಕೆಲವು ಇವನು ಅದಾವ, ಅಂದ್ರೆ ಆ ವಿಷಯ ಮೂಲ ಇಟ್ಕೊಂಡೇ ನಾವು ಬರೋಣ. ಈ ಕೊಡ್ಲಿ ಪೆಟ್ಟು ಬೀಳ್ತದಂತಂದೇ ನಾವಿದು ಕೆಲವು ಅಮೆಂಡ್ಮೆಂಟ್ ಮಾಡಿ ಸುಧಾರಣೆ ಮಾಡಿ ತರಂಥ ಪ್ರಯತ್ನ ಇವತ್ತು ಭಾರತ ಸರ್ಕಾರದ ನಮ್ಮ ಯಶಸ್ವಿ ಪ್ರಧಾನಮಂತ್ರಿ ಮಾನ್ಯ ನರೇಂದ್ರ ಮೋದಿಜಿಯವರು ಚಿಂತನೆ ಮಾಡಿ ಇದು ತಂದಂಥದ್ದು. ಇವತ್ತು ನಾನು ಒಂದೇ ಕೇಳಕ್ಕೆ ಬಯಸ್ತೇನೆ, ಈ ಕೊಡ್ಲಿ ಪೆಟ್ಟೇನು ಬೋಗಸ್ ಬಿಲ್ಗಳಿಗೆ ಬೀಳ್ತದೋ ಅಥವಾ ಕಾಮಗಾರಿ ಇಲ್ದೇನೆ ಬಿಲ್ ಎತ್ತಿ ಕೆಲಸ ಮಾಡದೇನೆ ಬಿಲ್ ಎತ್ತದಕ್ಕೆ ಪೆಟ್ಟು ಬೀಳ್ತದೋ, ಭ್ರಷ್ಟಾಚಾರಕ್ಕೆ ಪೆಟ್ಟು ಬೀಳ್ತದೋ ಗುರ್ತಾಗಬೇಕಲ್ಲ ಜನರಿಗೆ. ಹೀಗಾಗಿ ಇವತ್ತು ಈ ಕಳೆದ ಮನ್ರೇಗಾ ಇದರಲ್ಲಿ ಪಾರ್ಲಿಮೆಂಟರಿ ಸ್ಟ್ಯಾಂಡಿಂಗ್ ಕಮಿಟಿ ಅದರ ಕೀ ಫೈಂಡಿಂಗ್ಸ್ ಹೇಳ್ತದೆ. Delay in wages payment undermining livelihood security. Pending liability stood twelve thousand two hundred nineteen crore for wages, eleven thousand two twenty seven crore for material cost. More than a quarter of annual budget, significant effect operational capacity. ಇಷ್ಟಿಷ್ಟು ಪೇಮೆಂಟ್ಗಳು ಉಳಿತು. Poor quality of asset created and large number of incomplete works as irregularities requiring reforms under NREGA. ಈ ಫೈಂಡಿಂಗ್ಸ್ ಇದು parliamentary committee findings. Inadequate technical supervision and insufficient skilled man power. ಈ ಥರ ಹಲವಾರು ಕೆಲವು ಇದರಲ್ಲಿರುವಂಥ ನ್ಯೂನತೆಗಳನ್ನು ಅವ್ರು ಕಂಡುಹಿಡಿದಿದ್ದಾರೆ. ಮತ್ತೆ ಇದು ಇವತ್ತು ಕರಪ್ಟ್ ಪ್ರಾಕ್ಟೀಸಸ್ ಅದರಲ್ಲಿ ಆದಂಥದ್ದು. Inspection of over thousand work site across fifty five districts, ಐವತ್ತೈದು ಜಿಲ್ಲೆಗಳಲ್ಲಿ ನೂರು ಸೈಟ್ಗಳನ್ನು ನಾವು ನೋಡಿದಾಗ revealed non existent works despite reported expenditure. ಅಲ್ಲಿ ಖರ್ಚು ಬಿದ್ದಿದೆ, ಆದರೆ ಕೆಲಸನೇ ಆಗಿಲ್ಲ. ಇದು ಒಂದು ಫೈಂಡಿಂಗ್ ಅವರ observation. Execution of non permissible works, financial irregularities, diversion of funds, splitting of works, bypass higher level scrutiny, engagement of contractor and third party in violation of statutory provisions under the Act, weak procurement practices including single vendor and single tender situation, lack of G S T and royalty uh, documentation indicating weak financial control.
ನಿಮ್ಮದೇ ಸರ್ಕಾರ ಅಲ್ಲ.
ಇದು ಪಾರ್ಲಿಮೆಂಟರಿ ಬೋರ್ಡ್, ಇದು ಯಾರು ಇದನ್ನು ಅಂತ ಅಲ್ಲ ಸರ್, ಇದು ಇದು ಪಾರ್ಲಿಮೆಂಟರಿ ಸ್ಟ್ಯಾಂಡಿಂಗ್ ಕಮಿಟಿದವ್ರ ಫೈಂಡಿಂಗ್ಸ್ ಒಂದು. ಇನ್ನೊಂದು, ಇವತ್ತಿಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಸರ್ ಎರಡು ಓಪನ್ ವೆಲ್ ಈ ನರೇಗಾ ಸ್ಕೀಮ್ನಲ್ಲಿ ಒಬ್ಬನಿಗೆ, ಇದು ರೈಟಿಂಗ್ನಾಗ ಅದ ಕೊಟ್ಟಿದ್ದು, ಒನ್ ಒಂದೇ ವ್ಯಕ್ತಿಗೆ ಎರಡು ಓಪನ್ ವೆಲ್ ಅಂದ್ರೆ ವಯಲೇಷನ್ ಎಷ್ಟಾಗ್ಯದ ಅದು ನೋಡಿ ಸರ್. ಒಂದು ಕೆಲಸನೇ ಆಗಿಲ್ಲ, ಇನ್ನೊಂದು ಸರ್ವೆ ಸರ್ವೆ ನಂಬರ್ ಅವ ಕೆಲಸ ತಗೊಂಡ್ರೆ ಓಪನ್ ವೆಲ್, ಆ ಓಪನ್ ವೆಲ್ಲೇ ಆಗಿಲ್ಲ, ಬಿಲ್ ಎತ್ಬಿಟ್ಟಾರ.
ಯಾವ ಇಯರ್ ಯಾವ ವರ್ಷ ಹೇಳ್ಬೇಕು, ಯಾಕಂದ್ರೆ ನಿಮ್
ನಾವು ಹೇಳ್ತಾ ಇಲ್ಲ ದಾಖಲಾತಿ. ನಿಮ್ಮ ಸರ್ಕಾರ ಏನು ತನಿಖೆ ಮಾಡಿತಾ? ಮಾಡಲಿಲ್ಲ. ಇವತ್ತು ನೀವು ಇವತ್ತು ಬಂದು ಹೇಳ್ತೀರಿ ರಾಮ್ಜಿ ಮಾಡ್ಯಾರ, ಉದ್ಯೋಗ ಖಾತ್ರಿ ಮಾಡ್ಯಾರ ಹೇಳಿ. ನಾವೇನು ವಿಶ್ವಾಸ ಮಾಡ್ಬೇಕು ಹೇಳಿ?
ಆಯ್ತು ಆಯ್ತಾ ಆಯ್ತಾ ನಿಮ್ದರ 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 ಮೊದಲು ಆಗಲ್ಲ ಸರ್, ಹೇಳಿ.
ಇನ್ನೊಂದು ಇನ್ನೊಂದು ಸರಿ ಸರಿ ಇನ್ನೊಂದು ಇನ್ನೊಂದು ಈಗ ನೀವು ನ್ಯೂನ್ಯತೆ ಇದಾವ, ನೀತಿ ನಿಯಮಗಳು ಬದಲಾವಣೆ ಮಾಡ್ಬೇಕಂತ ಹೇಳಿದ್ರಲ್ಲ, ಒಳ್ಳೇದು ಮಾಡ್ರಿ, ಸರಿಯಾಗಿ ಭ್ರಷ್ಟಾಚಾರ ನಿಲ್ಬೇಕಂತ ಹೇಳಿ. ಆದ್ರೆ ಹೆಸರು ಬದಲಾವಣೆ ಮಾಡೋದ್ರಿಂದ ಏನು ಉದ್ದೇಶ?
ಹ್ಮ್ ನಿಮ್ದು ಸರ್
ಸರ್, ಅದೇ ನಿಮ್ಮ ಪಕ್ಷದ ಶಾಸಕರಿರುವ ದೇವದುರ್ಗ ಕ್ಷೇತ್ರದಲ್ಲಿನೇ ಆಗಿತ್ತು. ಬಹಳ ಅದು ಅದೇ ವಿಚಾರ, ಅದನ್ನು ಪ್ರಸ್ತಾಪ ಮಾಡಿ, ಆ ವಿಚಾರವನ್ನು ಪ್ರಸ್ತಾಪ ಮಾಡಿ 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 ಮಾತಾಡಿ.
ಆಯ್ತು. ಈಗ ತಾವು ಅಪ್ಪಣೆ ಕೊಟ್ರ ಮಾತಾಡ್ತೀನಿ, ಇಲ್ದ್ರ ಇಷ್ಟಕ್ಕೆ ನಿಮ್ಮದೇ ಅಂತಂದ್ರೆ ನಿಮ್ಮದೇ ಸಹಿ ಮಾತಾಡ್ತೀನಿ,
ಇಲ್ಲ,
ಮಾತಾಡ್ಬೋದು ಅಷ್ಟೇ.
ಅದಕ್ಕೆ ಬರ್ತೀನಿ ಸರ್. ಇದು ಇವೆಲ್ಲ ಇಂಥವು ನ್ಯೂನತೆಗಳು ಗಮನಕ್ಕೆ ಬಂದಾವ, ಇದಕ್ಕಿಂತ ಹೆಚ್ಚು ನಿಮ್ಮಲ್ಲೂ ಅದಾವ. ಈಗ ಇಲ್ಲಿ ಒಂದ್ ಹೇಳ್ದಲ್ರಿ, ಒಬ್ಬನಿಗೆ ಎರಡೆರಡು ಓಪನ್ ವೆಲ್, ಒಬ್ಬ ತೀರ್ಕೊಳನ ಅವನ ಹೆಸರಿಗೆ ಕೆಲಸ, ಇನ್ನೊಂದ್ ಕಡೆ ಓಪನ್ ವೆಲ್ ಸ್ಯಾಂಕ್ಷನ್ ಆಗ್ಯದ, ಅಲ್ಲಿ J C B J C B ಇದು ರೈಟಿಂಗ್ನಾಗ ಕಂಪ್ಲೇಂಟ್ ಕೇಂದ್ರಕ್ಕೆ ಕೊಟ್ಟಾರ. ಇನ್ನೊಂದ್ ಕಡೆ ಇದು ವಿತ್ ವಿತ್ ಡಾಕ್ಯುಮೆಂಟ್ ಅವ್ರ ಎನ್ ಎಂ ಆರ್ ನಂಬರ್ ಸಹಿತ, ಅವ್ರ ಊರಾಗೆ ಇಲ್ಲ, ನೌಕರಿ ಮಾಡ್ಕೋದು ಮುಂಬೈನಾಗ ಬೆಂಗಳೂರಾಗ ಎಲ್ಲೋರ ಟೆಕ್ನಿಕಲ್ ಇಂಜಿನಿಯರ್ ಅರ, ಅವ್ರ ಹೆಸರಿಗೆ ಇಲ್ಲಿ ಜಾಬ್ ಕಾರ್ಡ್. ಇನ್ನೊಂದು ಇವತ್ತಿಲ್ಲಿ ಉದ್ದ ಪಟ್ಟಿ ಅದ ಸರ್, ಒಂದು ಐವತ್ತು ಜನದ ಪಟ್ಟಿ, ಒಂದ್ ಫ್ಯಾಮಿಲಿಗೆ ಒಂದು ಕಾರ್ಡ್ ಅಂತಂತಾರ. ಇವತ್ತಿಲ್ಲಿ ಒಬ್ರೊಬ್ರಿಗೆ ಎರಡೆರಡು ಕಾರ್ಡ್ಗಳು. ಹೇಳೋ ತಾತ್ಪರ್ಯ ನಂದು ಇಷ್ಟೇ, ಇರ್ರೆಗ್ಯುಲಾರಿಟೀಸ್ ಆಗ್ಯಾವ, ಇಲ್ಲಂತಿಲ್ಲ. ಇವತ್ತು ನಾನು ಹೇಳೋದು ಇದು ಕೊಡಲಿ ಪೆಟ್ಟು, ಇವೆಲ್ಲ ಮಾಡೋ ಸಲುವಾಗಿ ಕೊಡ್ಲಿ ಪೆಟ್ಟು ತರಂತ ಪ್ರಯತ್ನ ನಮ್ಮ ಸರ್ಕಾರ ಮಾಡ್ಲತ್ತದ. ಯಾರದೇ ಎಮ್ ಎಲ್ ಎ ಇರ್ಬೋದು, ನೀವು ನೀವು ಹೇಳಿದ್ ನಾನು ಎಲ್ಲ ಯಾವುದೋ ಇಲ್ಲ ಅಂತ ನಾನು ಹೇಳ್ತಾನೆ ಇಲ್ಲ. ಇದು ಸುಧಾರಣೆ ಯಾವಾಗ ಆಗ್ಬೇಕು ಸರ್? ಸುಧಾರಣೆ ಯಾವಾಗ ಆಗ್ಬೇಕು ಸರ್? ಮಾಡ್ಬೇಕಾ ಬೇಡ? ಅದಕ್ಕೆ ತಂದು ಮೇನ್ ಇದಕ್ಕೆ ಪಾರದರ್ಶಕತೆ, ಟೆಕ್ನಾಲಜಿ, ತಂತ್ರಜ್ಞಾನದ ಬಳಕೆ ಮತ್ತು ಅಕೌಂಟೆಬಿಲಿಟಿ ಮತ್ತು ಕಾಲಮಿತಿ, ಕಮಿಟ್ಮೆಂಟ್. ಇವತ್ತು ಇದರ ಮೂಲ ಉದ್ದೇಶ ಬಿ ಬಿ ಜಿ ರಾಮ್ಜಿದ್ ಎಲ್ಲರ ಅಕೌಂಟೆಬಿಲಿಟಿ ಸರ್. ಆಯ್ತು, ಮುಗಿಸ್ತೀನಿ ಸರ್. ಇದು ಪದೇ ಪದೇ ನಾನು ಹೇಳ್ತಲ್ಲ, ಯಾವುದೇ ಸರ್ಕಾರ ಇರಲಿ, ಇವತ್ತು ಭಾರತ ಸರ್ಕಾರ ಇವತ್ತು ಅಮೆಂಡ್ಮೆಂಟ್ ತಂತು, ಹೀಗೆ ಪ್ರತಿ ಸರ್ಕಾರಗಳು ತರ್ಕೋತಾ ಇರ್ತಾವ ಅಮೆಂಡ್ಮೆಂಟ್. ಏನು ಈಗ ಕೆಲವು ನ್ಯೂನತೆಗಳು ಬರ್ತಾವ, ಅದನ್ನ ಬದಲಾವಣೆ ಮಾಡೋಂಥದ್ದು ಇದು Natural process. ಈ ಇಪ್ಪತ್ತು ವರ್ಷಗಳ ಹಿಂದಿನ ಯೋಜನೆ ಬದಲಾವಣೆ ಮಾಡಂತ ಮೂಲ ಉದ್ದೇಶ ಇದ್ರದ್ದು ಅದೇ ಹೇಳ್ದಲ್ಲ, ಅಸೆಟ್ ಕ್ರಿಯೇಷನ್ಸ್ ಆಗಬೇಕು ಮತ್ತೆ ಇದ್ರದ್ದು ಜಾಬ್ ಓರಿಯಂಟೇಷನ್ ಅಂತ ಒಂದು ಮೂಲ ಉದ್ದೇಶ. ಹೀಗಾಗಿ ಅದು ಇವತ್ತು ಈಡೇರದ ಈಡೇರಿಲ್ಲ. ನೀವು ಸಾಕಷ್ಟು ನೀವು ಈಗ ತಂದ್ರಿ, ಗಮನಕ್ಕೆ ತಂದ್ರಿ, ನಾವು ಇದಕ್ಕೆ ತಂದ್ವಿ. ಈ ನಿಟ್ಟಿನಲ್ಲಿ ಇವತ್ತು ಕೆಲವು ಅಪಾದನೆ ಏನ್ ಬಂತು, ಈ ಯೋಜನೆ ಗ್ರಾಮೀಣ ಜನರ ಉದ್ಯೋಗವನ್ನ ಹಕ್ಕನ್ನ ಕಸ್ಕೊಳ್ತದ. ಒಂದೊಂದು ಒಂದೊಂದು ಬರ್ತೀನಿ ಸರ್ ನಾನು. ಹಕ್ಕು ಕಸ್ಕೊಂಡಿಲ್ಲ, ಉಲ್ಟಾ ಹಕ್ಕು ಹೆಚ್ಚು ಕೊಟ್ಟಿವಿ. ಕೆಲಸದ ದಿನಗಳನ್ನ ನೂರರಿಂದ ನೂರ ಇಪ್ಪತ್ತೈದು ದಿವಸಗಳ ಮಾಡಿವಿ. ಇದರಿಂದ ಗ್ರಾಮೀಣ ಜನರಿಗೆ ಉದ್ಯೋಗಾವಕಾಶ ಭರವಸೆಯನ್ನ ಆದಾಯದ ಭದ್ರತೆಯೊಂದಿಗೆ ಹೆಚ್ಚು ಮಾಡೀವಿ. ಇವತ್ತು ಮುನ್ನೂರ ಎಪ್ಪತ್ತು ರೂಪಾಯಿ ಪ್ರತಿದಿನ ಕೂಲಿ ಕೊಡಂತ ಕೆಲಸ ಇವತ್ತು ಇದಾಗ್ಯದ. ಮತ್ತು ನರೇಗಾ ಯೋಜನೆ ಬೇಡಿಕೆ ಆಧಾರಿತ ಇತ್ತು, ಇದು off road target based scheme ಇದು ಈಗಿದು ವಿ ಬಿ ಜಿ ರಾಮ್ಜಿ. ಇದ್ರ ಜೊತೆ ಇವತ್ತು ಈ ಯೋಜನೆ ಯಶಸ್ವಿ ಅನುಷ್ಠಾನಕ್ಕೆ ಇದ್ದ ಅತಿ ದೊಡ್ಡ ಸಮಸ್ಯೆ ಅಂದ್ರೆ ಸೂಕ್ತ ಸಮಯದಲ್ಲಿ ಕೂಲಿ ಮತ್ತು ಸಾಮಗ್ರಿ ವೆಚ್ಚದ ಪಾವತಿ ಆಗ್ತಾ ಇರಲಿಲ್ಲ, ಪೇಮೆಂಟ್ ಆಗ್ತಾ ಇರಲಿಲ್ಲ, ಅದಕ್ಕೇನು ಕಮಿಟ್ಮೆಂಟೇ ಇಲ್ಲ. ಹೊಸ ಪರಿಷ್ಕೃತ ಯೋಜನೆ ಅಡಿಯಲ್ಲಿ ಸೆಂಟ್ರಲೈಸ್ಡ್ ಪೇಮೆಂಟ್ ಸಿಸ್ಟಮ್ ಇರೋದ್ರಿಂದ ಈ ಮೊದಲು ಇದ್ದ ಎಲ್ಲಾ ಗೊಂದಲಗಳಿಗೆ ಫುಲ್ ಸ್ಟಾಪ್. ಇದ್ರ payment D B T direct benefit transfer ಸ್ಕೀಮ್ನಲ್ಲಿ timely ತಲುಪಬೇಕು. ಯಾರು ಈ ಕಾರ್ಡ್ ಹೋಲ್ಡರ್ ಇದ್ದಾರೆ ಅವ್ರಿಗೆ ಮುಟ್ಟಬೇಕು.
ಈಗ ಆಲ್ರೆಡಿ ಇದೆ ಸರ್ ಅದು ಡಿ ಬಿ ಟಿ ಈಗ ಆಲ್ರೆಡಿ ಇದೆ.
ಅದೇ ಈಗ ಅದ ಅದ ಅದನ್ನ ಮುಂದೆ ಬರ್ತೀನಿ ಸರ್ ನಾನು.
ನೀವೇನು ಮಾಡಿದ್ರಿ ಹೇಳ್ರಿ ನಮ್ಗೆ. ನೀವು ಹೇಳ್ಬಾರ್ದು, ನಮ್ಗೆ ಗೊತ್ತದ ವಿಷಯ.
ಅದೇ ಅದೇ ಹೇಳ್ತಾ ಇದ್ದೀನಿ ಸರ್, ಅದೇ ಒಂದೊಂದು ಪಾಯಿಂಟ್ ಬರ್ತೀನಿ, ಒಂದೊಂದು ಪಾಯಿಂಟ್ ಬರ್ತೀನಿ.
ಇಲ್ಲ, ಇದು ಟೈಮಿಂಗ್ ಸ್ವಲ್ಪ ಇರ್ತದೆ ಸರ್, ಯಾಕಂದ್ರೆ ನೀವು ಅದನ್ನ ಪೂರ್ತಿ ಓದ್ಕೊಂತ ಹೋದ್ರೆ.
ಸರಿ, ಸ್ಥಳೀಯ ಮಟ್ಟದ ನಿರ್ಧಾರ ಹಕ್ಕು ಮೊಟಕುಗೊಳಿಸಲಾಗಿದೆ ಅಂತಂತ. ಇವತ್ತು ವಿಕಸಿತ ಭಾರತದ ಕಲ್ಪನೆ, developed nation two thousand twenty forty ಸೆವೆನ್ಗೆ ನಾವು ವಿಕಸಿತ ಭಾರತದ ಕಲ್ಪನೆ ಮಾಡ್ತಾ ಇದ್ದೀವಿ. ವಿಕಸಿತ ಭಾರತದ ಕಲ್ಪನೆ ಇವತ್ತು ವಿಕಸಿತ ಗ್ರಾಮದ ಆಗದೆ ವಿಕಸಿತ ಭಾರತ ಆಗಕ್ಕೆ ಸಾಧ್ಯ ಇಲ್ಲ ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ಈ ಯಾವುದೇ ಕಾರ್ಯಕ್ರಮಗಳು, ಈ ಕಾರ್ಯಕ್ರಮಗಳು ಗ್ರಾಮ ಪಂಚಾಯತಿ ಮಟ್ಟದಲ್ಲೇ ಆಗ್ಬೇಕನ್ನೋಂಥದ್ದು ಕೂಡ ಇವತ್ತು ನಿಗದಿ ಮಾಡಿದಂಥದ್ದು. ಮುಂದೆ ಕೂಡ ಗ್ರಾಮ ಪಂಚಾಯತಿಗಳೇ ಈ ಯೋಜನೆಗೆ ಕೇಂದ್ರವಾಗಲಿದ್ದು, ಗ್ರಾಮ ಪಂಚಾಯತಿ ವಿಕಸಿತ ಗ್ರಾಮ ಪಂಚಾಯತಿನಾಗಿಸಲು ಇದು ಸಹಕಾರಿ ಆಗ್ಲಿಕ್ಕೆ ಸಾಧ್ಯ ಇದೆ. ಮತ್ತೆ ಈ ನಿಟ್ಟಿನಲ್ಲಿ ಇವತ್ತು ಪ್ರಧಾನಮಂತ್ರಿಯ ಗತಿಶಕ್ತಿ ಯೋಜನೆ, ನಾನು ಹೇಳ್ದಲ್ಲ ಕಾಲಮಿತಿ, ಗತಿಶಕ್ತಿ ಬೇರೆ ಬೇರೆ ಯೋಜನೆಗಳಿಗೆ ಸಿಂಕ್ರೊನೈಸ್ ಒಂದು ಅದ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಈ ಡೆವಲಪ್ಮೆಂಟಲ್ ಪ್ರೊಸೆಸ್, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಲಿ, ಜನರಿಗೆ ಉದ್ಯೋಗ ಕೊಡುವಂಥದ್ದು ಕೆಲಸಗಳಾಗಲಿ, ಕಾರ್ಯಕ್ರಮಗಳ ತ್ವರಿತ ಅನುಷ್ಠಾನಕ್ಕೆ ಸಾಧ್ಯ ಆಗ್ಲಿಕ್ಕೆ ಹೋಗ್ತಾ ಇದೆ. ಮತ್ತೆ ಇನ್ನೊಂದೇನು ಹೇಳ್ತಾರೆ ಇವರು, ಗ್ರಾಮೀಣ ಆರ್ಥಿಕತೆ ಮೇಲೆ ದುಷ್ಪರಿಣಾಮ ಬೀರಲಿದೆ. ಇವತ್ತು ನೂರ ಇಪ್ಪತ್ತೈದು ವಾಸ್ತವಿಕವಾಗಿ ನೂರ ಇಪ್ಪತ್ತು ದಿನಗಳ ಉದ್ಯೋಗದ ಖಾತ್ರಿ ಗ್ರಾಮೀಣ ಭಾಗದಲ್ಲಿ ಆರ್ಥಿಕ ಶಕ್ತಿ ಬಲವರ್ಧನೆಯೊಂದಿಗೆ ಗ್ರಾಮೀಣ ಭಾಗದ ಜ್ವಲಂತ ಸಮಸ್ಯೆಯಾದ ವಲಸೆ ತಡೆಯಲು ಪರಿಣಾಮಕಾರಿಯಾಗ್ತದೆ. ನಾವು ಇದು ಹೆಚ್ಚು ದಿವಸ ಮಾಡಿಕೊಟ್ಟಿವಿ. ಮೊದಲು ಹಂಡ್ರೆಡ್ ಡೇಸ್ ಇತ್ತು, ಇವತ್ತು ನೂರ ಇಪ್ಪತ್ತೈದು ದಿವಸ. ಅಲ್ಲದೆ ಕೂಲಿ ಪಾವತಿ ಸಮಯವನ್ನು ವಾರಕ್ಕೆ ಒಮ್ಮೆ ಅಥವಾ ಗರಿಷ್ಠ ಹದಿನಾಲ್ಕು ದಿನಕ್ಕೆ ಒಮ್ಮೆ ಪಾವತಿ ಕಡ್ಡಾಯ ಅಂತ ಇದರಲ್ಲಿ ಅಳವಡಿಸಿಕೊಂಡದ.
ಮತ್ತೆ ಇನ್ನೊಂದು ಹೇಳ್ತಾರ ಅವ್ರು, ರಾಜ್ಯದ ಆರ್ಥಿಕತೆ ಮೇಲೆ ಹೊಡೆತ ಅಂತ ಬರ್ತಾರ. ಇದು ಬಹಳ ಪ್ರಮುಖ ಇಂಪಾರ್ಟೆಂಟ್ ಅದ ರೀ. ಭಾರತದ ಯಶಸ್ವಿ ಪ್ರಧಾನಿ ನರೇಂದ್ರ ಮೋದಿ ಅವರ ಸಮರ್ಥ ನಾಯಕತ್ವದಲ್ಲಿ ಬಡತನ ಪ್ರಮಾಣ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರ ಅಧಿಕಾರ ವಹಿಸಿಕೊಂಡಾಗ ಇಪ್ಪತ್ತೈದು ಪಾಯಿಂಟ್ ಸೆವೆನ್ ಪರ್ಸೆಂಟ್ ಇತ್ತು. ಅದನ್ನ ಇವತ್ತು ಕೇವಲ ನಾಲ್ಕು ಪಾಯಿಂಟ್ ಏಟ್ ಸಿಕ್ಸ್ ಇಳಿಸಂತ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾನ್ಯ ಮೋದಿಯವರು ಮಾಡಿದಂಥ ಗಮನಿಸಬೇಕಿಲ್ಲಿ. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಈ ಯೋಜನೆಗೆ ಮೀಸಲಿಟ್ಟ ಬಜೆಟ್ ಮೂವತ್ಮೂರು ಸಾವಿರ, ಅಂದ್ರ ಹಿಂದಿನ ಯು ಪಿ ಎ ಸರ್ಕಾರ
ಪಾಟೀಲ್ ಪಾಟೀಲ್ ಸರ್, ಒಂದು ಒಂದು ನಿಮಿಷ. ಮೊದಲು
ಎಂಟು ಪಾಯಿಂಟ್ ಎಂಟು ಲಕ್ಷ ಐವತ್ಮೂರು ಸಾವಿರ ಕೋಟಿ ಇದರ ಬಿಡುಗಡೆ. ಇವತ್ತು ಪೂರ್ಣಗೊಂಡ ಕಾಮಗಾರಿಗಳು ಅದು ಮಾಹಿತಿ ಬೇಕಲ್ಲ ಸರ್. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಪಾಯಿಂಟ್ ಐದು ಮೂರು ಲಕ್ಷ ಇದ್ದರೆ ಈಗ ಎಂಟು ಪಾಯಿಂಟ್ ಆರು ಎರಡು ಲಕ್ಷ ಕೆಲಸ ಕಾಮಗಾರಿಗಳು ಇವತ್ತು ತಲುಪ್ಯಾವ. ಮಹಿಳೆಯರ ಭಾಗವಹಿಸಿಕೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಲವತ್ತೆಂಟು ಪರ್ಸೆಂಟ್ ಇದ್ರೆ ಇವತ್ತು ಐವತ್ತೇಳು ಪರ್ಸೆಂಟು. ನೈಂಟಿ ನೈನ್ ಪರ್ಸೆಂಟ್ ವರ್ಗಾವಣೆ ಸಮಯಕ್ಕೆ ಸರಿಯಾಗಿ ಇವತ್ತು ಆಗ್ತಾ ಇದೆ. ಹೊಸ ಕಾಯ್ದೆ ಅಡಿ ಹಣದ ಕಡಿತ ಮಾಡಲಾಗುತ್ತಿದೆ ಎಂದು ಸುಳ್ಳು ಪ್ರೊಪಗಂಡ ಆಗ್ತಾ ಇತ್ತು. ಆದ್ರೆ ವಾಸ್ತವದಲ್ಲಿ ಹೊಸ ಕಾಯ್ದೆ ಮೂಲಕ ಕೇಂದ್ರ ಹಣಕಾಸಿನ ಕೊಡುಗೆ ಇನ್ನೂ ಹೆಚ್ಚಾಗಲಿದೆ. ಹಿಂದಿನ ಎಂಬತ್ತಾರು ಸಾವಿರ ಕೋಟಿಗಳಿಂದ ಎರಡು ಲಕ್ಷ ತೊಂಬತ್ತೈದು ಸಾವಿರ ಲಕ್ಷ ಕೋಟಿಗೆ ಇವತ್ತು ಏರಿಕೆ ಆಗಿದೆ ಈ ಇದರ ಅಡಿಯಲ್ಲಿ. ಇವತ್ತು ಯು ಪಿ ಎ ಸರ್ಕಾರದ ಎರಡನೇ ಅವಧಿಯಲ್ಲಿ ರಾಜ್ಯದ ಬೇಡಿಕೆ ಹೆಚ್ಚಿದ್ದರೂ ಕೂಡ ಎರಡ್ ಸಾವಿರದ ಹನ್ನೊಂದರಲ್ಲಿ ನಲವತ್ತು ಸಾವಿರ ಕೋಟಿ ಇದ್ದ ಬಜೆಟ್ ಅನ್ನ ಹನ್ನೆರಡು ಹದಿಮೂರರಲ್ಲಿ ಮೂವತ್ಮೂರು ಸಾವಿರಕ್ಕೆ ಇಳಿಸಿದ್ರು ಸರ್ ಇವರು ಯು ಪಿ ಎ ಸರ್ಕಾರದವರು. ಆ ಆ ಬಜೆಟ್ ಅನ್ನ ಇಳಿಸಿದ್ರು ನಲವತ್ತು ಸಾವಿರದಿಂದ ಮೂವತ್ಮೂರು ಸಾವಿರಕ್ಕೆ. ಮತ್ತೆ ಸಿ ಎ ಜಿ ಎರಡ್ ಸಾವಿರದ ಹದಿಮೂರು ಸಿ ಎ ಜಿ ವರದಿ ಪ್ರಕಾರ ಈ ಯೋಜನೆಯಲ್ಲಿ ವ್ಯಾಪಕ ಭ್ರಷ್ಟಾಚಾರ ನಡೆಯುತ್ತಿದೆ ಅನ್ನೋ ವರದಿಯಲ್ಲಿ ಮಾಡಿತಲ್ಲದೆ ನಾಲ್ಕು ಪಾಯಿಂಟ್ ಮೂರು ಮೂರು ಲಕ್ಷಕ್ಕೂ ಹೆಚ್ಚು ನಕಲಿ ಜಾಬ್ ಜಾಬ್ ಕಾರ್ಡ್, ನಾನು ಕೆಲವು ಉದಾಹರಣೆ ನಿಮ್ಗೆ ಹೇಳ್ದೆ ಈಗ, ಅಂತ ಜಾಬ್ ಕಾರ್ಡ್ ಅನ್ನ ಇವತ್ತು ಗುರುತಿಸುವಂತ ಕೆಲಸ ಇವತ್ತಾಯ್ತು. ಮತ್ತೆ ಇಪ್ಪತ್ಮೂರು ರಾಜ್ಯಗಳಲ್ಲಿ ವೇತನ ವಿಳಂಬ ಅಥವಾ ವೇತನ ನಿರಾಕರಣೆ ಆಗಿದಂತ ಉದಾಹರಣೆಗಳು ಇವತ್ತು ಬಂದು. ಹೀಗಾಗಿ ಇವತ್ತು ಈ ಕೆಲಸ ನೀವು ಹೇಳ್ತಾರಲ್ಲ ಸರ್ ನೈಂಟಿ ಒನ್, ಇದು ನಿಮ್ಮ ಪ್ರಶ್ನೆಗೆ ಕಳೆದ ಬಾರಿ ಯು ಪಿ ಎ ಸರ್ಕಾರ ಇದ್ದಾಗ ಶರದ್ ಪವಾರ್ ಅವರು, ಮಾನ್ಯ ಪಿ ಚಿದಂಬರಂ ಅವರು, ಮತ್ತೆ ನಮ್ಮ ಜಯರಾಮ್ ರಮೇಶ್ ಅವರು, ಇವರು ಪ್ರಮುಖ ಸ್ಥಾನಗಳಲ್ಲಿ ಇದ್ರು, ಅಗ್ರಿಕಲ್ಚರ್ ಮಿನಿಸ್ಟರ್ ಇದ್ರು. ಆವಾಗ ನೀವು ಹೇಳಿದಂಗೆ ಇತ್ತು ನೈಂಟಿ ಪರ್ಸೆಂಟ್. ಇವತ್ತು ಸಿಕ್ಸ್ಟಿ ಫಾರ್ಟಿ ಮಾಡ್ಯಾರ. ಯಾಕೆ ಇವತ್ತು ಕೇಂದ್ರದ್ದು ರಾಜ್ಯದ್ದು ಅಷ್ಟೇ ಸಹಭಾಗಿತ್ವ ಇರಬೇಕು, ರಾಜ್ಯದ ಮೇಲೂ ಒಂದು ಜವಾಬ್ದಾರಿ ಇದ್ದು ಅದನ್ನ ಪ್ರಾಮಾಣಿಕವಾಗಿ ಮತ್ತು ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟ್ ಮಾಡಕ್ಕಂತಂದು ಇವತ್ತು ಇದು ಕೊಟ್ಟ ಈ ಸಿಕ್ಸ್ಟಿ ಫಾರ್ಟಿ
ಎಷ್ಟು ಕೊಡ್ತದೆ? ಯಾರು? ನೀವು ಅದೇ ಅದಕ್ಕೆ ಸರ್, ಈಗ ನೀವು ಏನು ಅಂದ್ರೆ ಭೇದ
ಕೇಂದ್ರದ ಸಿಕ್ಸ್ಟಿ ರಾಜ್ಯ.
ಅಲ್ಲೇ ಪಾಯಿಂಟ್ ಬಂದವ್ರಿ ಈಗ ಅದನ್ನ ಇದನ್ನ ಕ್ಲಾರಿಟಿ ಮಾಡಿ.
ಇಂಗ್ಲೀಷ್ ತಿಳ್ಕೊಳ್ಳಿ ಸರ್. ತೊಂಬತ್ತು ಈಗ ಇಲ್ಲ, ತೊಂಬತ್ತು ಈಗ ಏನಾಗ್ತದೆ ಸರ್, ರಾಜ್ಯ ಸರ್ಕಾರಕ್ಕೆ ಈಗ ಕೊಡುವಂತ ಅನುದಾನ ಎಲ್ಲ ಯೋಜನೆಗಳಲ್ಲಿ ಅನುದಾನ ಕಡಿತ ಇದೆ, ನಿಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ನೀವು ನೀವು ಏನೋ ಎಸ್ ನಮ್ಮ ಎಸ್ ಬಿ ಮಾಡ್ಕೊಂತೀವಿ ನೀವು. ಕೇಂದ್ರ ಸರ್ಕಾರ ಬಹುತೇಕ ಯೋಜನೆಗಳು ಅನುದಾನ ಕಡಿತ ಮಾಡಿದೆ ಒಂದು. ಈಗೇನು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಇದು ಕಂಪ್ಲೀಟ್ ಕೇಂದ್ರ ಸರ್ಕಾರ ದುಡ್ಡು ಕೊಡ್ತಿತ್ತು, ಹತ್ತು ಪರ್ಸೆಂಟ್ ನಲವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಕೊಡ್ತಿತ್ತು. ಈಗ ಒಮ್ಮೆಲೆ ಮೇಲೆ ಅನುದಾನ ಕಡಿತಗೊಳಿಸಿ ರಾಜ್ಯ ಸರ್ಕಾರ ಆ ಆರ್ಥಿಕವಾಗಿ ಕೊಡಕ್ಕಾಗ್ತದೆ, ಜಿ ಎಸ್ ಟಿ ರೊಕ್ಕ ಕೊಡ್ತಾ ಇಲ್ಲ. ಹೌದಾ?
ಸರ್
ನಿರ್ವಹಣೆ ಮಾಡಬೇಕು, ನೀವು ಕೂಡ ಯೋಚನೆ ಮಾಡ್ಬೇಕಲ್ಲ.
ರಾಜ್ಯದ ಪಾಲ್ ಬರ್ತಾನೆ ಇಲ್ಲ.
ರಾಜ್ಯದ ಪಾಲು ಬರ್ತಾ ಇಲ್ಲ, ಯೋಚನೆ
ಸರ್, ಜಿ ಎಸ್ ಟಿಗೆ ನಾನು ಇನ್ನೊಂದು ವಿಷಯ ಇನ್ನೊಂದು ಪ್ರೆಸ್ ಮೀಟ್ ಮಾಡ್ತೀನಿ, ನಂಬರ್ ಒನ್. ಎರಡನೇ, ನೀವೇನು ಹೇಳಿದ್ರಲ್ಲ, ಇದಕ್ಕೆ ರಾಜ್ಯದೂ ಕೊಡುಗೆ ಇರಬೇಕು. ಯಾಕೆ ಇರ್ಬೇಕಂತಂದ್ರೆ ರಾಜ್ಯದೂ ಎಸೆಟ್ ಕ್ರಿಯೇಷನ್ ಆಗ್ತದ, ರಾಜ್ಯದ ಒಂದು ರೆಸ್ಪಾನ್ಸಿಬಿಲಿಟಿ ಆಗ್ತದ, ರಾಜ್ಯಕ್ಕೂ ಒಂದು ಜವಾಬ್ದಾರಿ ಬರಲಿ ಅಂತ ಇದು ಒಂದು ವಿಷಯ.
ಯಾಕೆ ಸರ್
ನೀವು ಕಡಿತ ಅಂತಂದ್ರಿ, ನೀವು ಕಡಿತ ಅಂತಂದ್ರಿ.
ಯಾಕೆ ಸರ್, ಅದು ಆಕ್ಟ್ N R I C act ಅದು ಯೋಜನೆ ಅಲ್ಲ.
ಈಗ
ನೀವು ನೀವು ಅರ್ಥ ಮಾಡ್ರಿ sir.
ಈಗ ಕಡಿತ ಕಡಿತ ಅಂತಂದ್ರಿ.
N R I C act ಯೋಜನೆ ಅಲ್ಲ.
ಕಡಿ ಈಗ ಇದು ಇದು ಪಂಚಾಯತ್ ರಾಜ್ ಇದ್ರಾಗ ಕಡಿತ ಅಂತಂದ್ರಿ. ಇದಕ್ಕ ಇತ್ತೀಚಿನ ತಾವು ತಮ್ಮ ಮೂಲಕನೇ ನಾ ಗೊತ್ತು ಮಾಡ್ಕೊಂಡಿನಿ, ಈ ಚುನಾವಣೆಗಳು, ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಟೈಮ್ಲಿ ಆಗದೆ ಇರೋ ಸಲುವಾಗಿ ಹದಿಮೂರು ಒಂದ್ ಸಾವಿರ ಮುನ್ನೂರು ಕೋಟಿ ಕಡಿತ ಆಯ್ತು. ಇದಕ್ಕೆ ಯಾರು ಜವಾಬ್ದಾರಿ ಸರ್?
ಸರ್, ರಾಜ್ಯ ಸರ್ಕಾರ ಹೊಣೆ.
ಹಾ ಹಾ
ಹೌದಾ? ನೀವು ಜವಾಬ್ದಾರಿ. ನೀವು ನೀವು ವಿಜಯ ಮಾಡ್ಲಿಕ್ಕೆ ನಾವು ಏನು ಬ್ರೀಫ್ ಕೊಟ್ಟರೆ ಅಷ್ಟೇ ಹೇಳ್ತೀರಿ. ನಿಮಗ ನೀವು ಕೇಳ್ರಿ, ನೀವೇನು ಕಳೆದ ಹತ್ತು ವರ್ಷಗಳಿಂದ ಅಧಿಕಾರ ಮಾಡ್ತಿರಲ್ಲ, ನೀವು ಗೊತ್ತಿಲ್ಲ ಅಂತೀರಿ. ಕಾಮಗಾರಿಗಳು ಪೂರ್ಣಗೊಳಿಸುವ ಪ್ರಮಾಣ ಅಂದ್ರೆ ಒಂದು ವರ್ಷದಲ್ಲಿ ಐವತ್ತು ಕಾಮಗಾರಿ ತಗೊಂಡ್ರೆ ಐವತ್ತು ಕಾಮಗಾರಿ ಮುಗಿಸಿಲ್ಲ, ಕೇವಲ ಮೂವತ್ತು ಪ್ರಮಾಣ ಮಾತ್ರ ರೇ ರೊಕ್ಕ ಖರ್ಚು ಮಾಡಿದಷ್ಟೇ ಮಾನವ ದೇವರು ಸೃಷ್ಟಿ ಮಾಡಿ ಹೇಳ್ತೀರಲ್ಲ ನೀವು. ಅದನ್ನ ಏನು ಕಾಮಗಾರಿ ಕೈಗೊಂಡಿರಿ, ಆ ಕಾಮಗಾರಿ ಪೂರ್ಣಗೊಂಡಿಲ್ಲ. ನೀವು ಡಾಕ್ಯುಮೆಂಟ್ ನೋಡ್ರಿ ಹೋಗಿ ಎನ್ ಆರ್ ಸಿ ಬಗ್ಗೆ.
ಸರ್, ನಾ ಇಲ್ಲಿ ಮುಗ್ದೇ ಇಲ್ಲ ಅಂತ ನಾ ಎಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದು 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 ಇದಕ್ಕೆಲ್ಲ ನೀವು ಗ್ರಾಂಟ್ ಗ್ರಾಂಟ್ ಹೆಚ್ಚಾಗಿಲ್ರಿ, ಗ್ರಾಂಟ್ ಹೆಚ್ಚಾಗಿದೆ ಸರ್.
ಹೌದಾ? ನೀವು ಸುಳ್ಳು ಹೇಳಿದ್ರೆ ಜನ ಒಪ್ಪಂಗಿಲ್ಲ ಸರ್. ನೀವು ಹೆಂಗೆ ಹೇಳ್ಕೊಂಡು ಹೋಗ್ತೀರಿ? ನೀವು ರೊಕ್ಕ ಕೊಡ್ತೀವಿ ನಾವು ತಂದೀವಿ, ನೀವು ಹಿಂಗೆ ಹೆಂಗೆ ಹೇಳ್ತೀರಿ? ಯಾರು ಒಪ್ತಾರೆ ಹೇಳ್ರಿ ಸರ್? ಗ್ರಾಂಟ್ ಇಲ್ಲ ಸರ್, ಕಡಿತ ಆಗಿ ನಿಮ್ಗೆ ಗೊತ್ತೇ ಗೊತ್ತಿಲ್ಲ
ಈ ಇದ್ರಾಗ ಇವತ್ತು ಕೇಂದ್ರ ಸರ್ಕಾರದಿಂದ ಗ್ರಾಂಟ್ ಇನ್ ಏಡ್ ಹೆಚ್ಚು ಬಂದದ.
ಸರ್. ನೀವು ಡಾಕ್ಯುಮೆಂಟ್ ನೋಡ್ಕೊಂಬರ್ರಿ ಪ್ಲೀಸ್, ನಿಮ್ಗೆ ಗೊತ್ತಿಲ್ಲ.
ಒಂದು ಈ ನ್ಯೂನತೆಗಳು ಇನ್ನೂ ಪ್ರಾಮಾಣಿಕವಾಗಿ ಇನ್ನೂ ಪರಿಣಾಮಕಾರಿಯಾಗಿ ಎಫೆಕ್ಟ್ ಆಗ್ಲಂತ ಇವತ್ತು ಈ ಕಾನೂನನ್ನು ತರಂತ ಪ್ರಯತ್ನ ಮಾಡ್ಯಾರ. ಈಗ ಯಾರೋ ಹೆಸರಿನ ಬಗ್ಗೆ ನಾ ಫಾಸ್ಟ್ ಬರ್ತೀನಿ ಸರ್, ಆ ಹೆಸರಿನ ಬಗ್ಗೆ ಅಂದ್ರಿ. ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮೂವತ್ತು ಯೋಜನೆಗಳ ಹೆಸರನ್ನ ಬದಲಿಸಿದೆ ಎಂದು ಹೇಳಿಕೆ ನೀಡಿದ್ದಾರೆ. ಅಲ್ಲದೆ ಗಾಂಧಿ ಹೆಸರಿನ ಬಗ್ಗೆ ನಡೆದದೆ. ಜವಾಹರ್ ರೋಜ್ಗಾರ್ ಯೋಜನೆಯನ್ನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಮಾಡಿದವರು ಯಾರ್ರಿ? ಜವಾಹರ್ ಯೋಜನೆ ಅಂತ ಇತ್ತು, ಅವ್ರು ಮಾಡಿದ್ರು ಯು ಪಿ ಎದವರು. ಏನಕ್ಕೆ ಅದು ಇದಕ್ಕಾಗ್ಲಿಲ್ಲ? ಆಯ್ತು, ರಾಜ್ಯ ಸರ್ಕಾರದ ಇಪ್ಪತ್ತೈದು ಯೋಜನೆಗಳು ರಾಜೀವ್ ಗಾಂಧಿಯವರ ಹೆಸರಿಗೆ, ಇಪ್ಪತ್ತೇಳು ಯೋಜನೆಗಳು ಇಂದಿರಾ ಗಾಂಧಿಯವರ ಹೆಸರಿಗೆ ಇವತ್ತು ಅವ. ಶೈಕ್ಷಣಿಕ ಸಂಸ್ಥೆಗಳಲ್ಲಿ ರಾಜೀವ್ ಗಾಂಧಿ ಹೆಸರಿನಲ್ಲಿ ಐವತ್ತೈದು, ಇಂದಿರಾ ಗಾಂಧಿ ಹೆಸರಿನಲ್ಲಿ ಇಪ್ಪತ್ತೊಂದು, ನೆಹರು ಹೆಸರಿನಲ್ಲಿ ಇಪ್ಪತ್ತೆರಡು. ಕ್ರೀಡೆ ಮತ್ತು ಟೂರ್ನಮೆಂಟ್ಗಳಲ್ಲಿ ರಾಜೀವ್ ಗಾಂಧಿ ಹೆಸರಿನಲ್ಲಿ ಇಪ್ಪತ್ಮೂರು, ಇಂದಿರಾ ಗಾಂಧಿ ಹೆಸರಿನಲ್ಲಿ ನಾಲ್ಕು, ನೆಹರು ಹೆಸರಿನಲ್ಲಿ ಎರಡು. ರಸ್ತೆಗಳು, ಸ್ಥಳಗಳು, ಕಟ್ಟಡಗಳು ಗಾಂಧಿ ಕುಟುಂಬದ ಹೆಸರಿನ ಮೇಲೆ ಎಪ್ಪತ್ನಾಲ್ಕು ಇದಾವೆ. ಮತ್ತೆ ಐವತ್ತು ಒಂದು ಪ್ರಶಸ್ತಿಗಳು ಗಾಂಧಿ ಕುಟುಂಬದಲ್ಲಿ ಕುಟುಂಬದ ಹೆಸರಿನಲ್ಲಿದ್ದಾವೆ, ನಡೀತಾವೆ ಇವತ್ತು. ಮೂವತ್ತೇಳು ಸಂಸ್ಥೆಗಳು ಮತ್ತು ಆಚರಣೆಗಳು ನೆಹರು ಮತ್ತು ಇಂದಿರಾ ಹೆಸರಿನಲ್ಲಿದ್ದಾವೆ. ಮೂವತ್ತೊಂಬತ್ತು ವೈದ್ಯಕೀಯ ಸಂಸ್ಥೆಗಳು ಕುಟುಂಬದ ಇವರ ಕುಟುಂಬದ ಹೆಸರಿನಲ್ಲಿದ್ದಾವೆ. ಹದಿನೈದು ಸ್ಕಾಲರ್ಶಿಪ್ಗಳು ಇದೇ ಕುಟುಂಬದ ಹೆಸರಿನಲ್ಲಿದ್ದಾವೆ. ಹದಿನೈದು ರಾಷ್ಟ್ರೀಯ ಉದ್ಯಾನ ಉದ್ಯಾನ ಗಾಂಧಿ ಹೆಸರಿನಲ್ಲಿದ್ದಾವೆ. ಮತ್ತು ಐದು ವಿಮಾನ ನಿಲ್ದಾಣಗಳು ಮತ್ತು ಬಂದರುಗಳು ಇವತ್ತು ಗಾಂಧಿ ಈ ಕುಟುಂಬದ ಹೆಸರಿನ ಮೇಲೆ ನಡೀತಾ ಇರೋದು ಇವತ್ತು ನಾವು ನೋಡ್ತಾ ಇದ್ದೀವಿ. ಅದೇ ನಿಟ್ಟಿನಲ್ಲಿ ಇವತ್ತು ಸುಧಾರಿತ ಯೋಜನೆಯಡಿ ಕಾಮಗಾರಿಗಳನ್ನು ವಿಕಸಿತ ಭಾ ಗ್ರಾಮ ಪಂಚಾಯತಿ ಯೋಜನೆಯನ್ನು ತಯಾರಿಸಿ ಸದರಿ ಕಾಮಗಾರಿಗಳನ್ನು ತಾಲೂಕಾ, ಜಿಲ್ಲೆ ಮತ್ತು ರಾಜ್ಯ ಮಟ್ಟದನ್ನು ಒಗ್ಗೂಡಿಸಿ ಸಿಂಕ್ರೊನೈಸ್ ಮಾಡಿ ನಂತರ ಇದನ್ನು Viksit Bharat national rural infrastructure stack ನಲ್ಲಿ ಸೇರಿಸುವುದರಿಂದ ಕಾಮಗಾರಿಗಳ ನಕಲಾಗುವುದನ್ನು ತಡೆಯಲ ತಡೆಯೋದಲ್ಲದೆ ಭ್ರಷ್ಟಾಚಾರಿಕೆಯನ್ನು ತಡೆ ಮಾಡಲಿಕ್ಕೆ ಇದೊಂದು ಕಾನೂನಿನಲ್ಲಿ ಸೇರ್ಪಡೆ ಮಾಡಂತವು. ಮತ್ತೆ ಈ ನಿಟ್ಟಿನಲ್ಲಿ ಜಾರಿಗೆಯಾದ ಕಾಮಗಾರಿಗಳಿಗೆ ಮೇಂಟೆನೆನ್ಸ್ ಅಂಡ್ ಸರ್ವಿಸ್ ಹೊಸ ಯೋಜನೆಯಲ್ಲಿ ಒಳಗೊಂಡಿರ್ತದೆ. ಸಮುದಾಯ ಆಧಾರ ಸಮುದಾಯದ ಆಧಾರಿತ ಕಾಮಗಾರಿಗಳ ಹೆಚ್ಚಿನ ಒತ್ತು ನೀಡಲಾಗಿದೆ. ಆಡಳಿತದ ವೆಚ್ಚ ಅಡ್ಮಿನಿಸ್ಟ್ರೇಟಿವ್ ಎಕ್ಸ್ಪೆಂಡಿಚರ್ ಮಿತಿಯನ್ನ ಮೊದಲು ಆರು ಪರ್ಸೆಂಟ್ ಇತ್ತು, ಈಗ ಅದು ಒಂಬತ್ತು ಪರ್ಸೆಂಟ್ ಇವತ್ತು ಮಾಡಿದ್ದೀವಿ. ಅಂದ್ರೆ ಅದರಿಂದ ಯಾವುದೇ ತೊಂದರೆ ಆಗಿರಬಾರ್ದು ಅಡ್ಮಿನಿಸ್ಟ್ರೇಟಿವ್ ಇದರಲ್ಲಂಥದ್ದು. ಪ್ರತಿ ಮನೆ ಸರಾಸರಿ ಕೂಲಿ ದಿನಗಳು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಲವತ್ತೈದು ಪಾಯಿಂಟ್ ಒಂಬತ್ತು ಇದ್ರೆ ಈಗ ಐವತ್ತು ಪಾಯಿಂಟ್ ನಾಲ್ಕು. ಎಸ್ ಬಿ ಐ ವರದಿ ಪ್ರಕಾರ ಆನ್ ಆನ್ ಆವರೇಜ್ ಸರ ರಾಜ್ಯದ ಸರಾಸರಿ ಹದಿನೇಳು ಸಾವಿರ ಕೋಟಿ ಬಜೆಟ್ ಇವತ್ತು ಹೆಚ್ಚಾಗ್ತದೆ ಸರ್, ರಾಜ್ಯದ ಬಜೆಟ್. ಒಂದು ಇನ್ನೊಂದು ಫೈಂಡಿಂಗ್ಸ್, ಎರಡ್ ಸಾವಿರ ಇಪ್ಪತ್ತೈದರಲ್ಲಿ ಯೋಜನೆಗೆ ಎಂಬತ್ತೈದು ಸಾವಿರ ಮುನ್ನೂರ ಮೂವತ್ನಾಲ್ಕು ಕೋಟಿ ವೆಚ್ಚವಾಗಿದೆ. ಇದರಲ್ಲಿ ಐದು ಪಾಯಿಂಟ್ ಏಳು ಎಂಟು ಕೋಟಿ ಮನೆಗಳ ಅರ್ಹ ವ್ಯಕ್ತಿಗಳಿಗೆ ಉದ್ಯೋಗ ನೀಡಲಾಗಿದೆ. ಆದರೆ ದೇಶದ ಹದಿನೆಂಟು ಉತ್ತಮ ಸಾಧನೆ ತೋರಿದ ರಾಜ್ಯಗಳಲ್ಲಿ ಅಧ್ಯಯನ ನಡೆಸಿದಾಗ ಇದೇ ಬಜೆಟ್ನಲ್ಲಿ ಸುಮಾರು ಆರು ಪಾಯಿಂಟ್ ಆರು ನಾಲ್ಕು ಕೋಟಿ ಮನೆಗಳ ಅರ್ಹ ವ್ಯಕ್ತಿಗಳಿಗೆ ಉದ್ಯೋಗ ನೀಡಬಹುದಾಗಿತ್ತು. ಅಂದ್ರೆ ಇಷ್ಟೇ ಎಂಬತ್ತೈದು ಸಾವಿರ ಕೋಟಿನಲ್ಲಿ ಐದು ಪಾಯಿಂಟ್ ಏಳು ಎಂಟು ಕೋಟಿ ಮನೆಗಳಿಗೆ ಅರ್ಹ ವ್ಯಕ್ತಿಗಳಿಗೆ ಏನು ಸಿಕ್ಕ್ಯಾದ, ಇದೇ ಬಜೆಟ್ನಾಗ ಆರು ಪಾಯಿಂಟ್ ಆರು ನಾಲ್ಕು ಕೋಟಿ ಮನೆಗಳಿಗೆ ಉದ್ಯೋಗ ನೀಡಬಹುದಿತ್ತು ಅಂತ ಒಂದು ಫೈಂಡಿಂಗ್ಸ್ ರೀ. ಇದರ ಅರ್ಥ ಈ ಯೋಜನೆ ಜಾರಿ ಪರಿಣಾಮಕಾರಿ ಆಗುತ್ತಿಲ್ಲ ಹಾಗೂ ಭ್ರಷ್ಟಾಚಾರ ಇದರಲ್ಲಿ ನಡೆದಿದೆ ಅನ್ನುವಂಥದ್ದು ಪ್ರೂಫ್ ಇದರಲ್ಲಿ ಸಿಗ್ತದೆ ಇವತ್ತು. ಮತ್ತೆ ಈ ಮೊದಲು ಸೋಷಿಯಲ್ ಆಡಿಟಿಂಗ್ ಕಾಟಾಚಾರಕ್ಕೆ ನಡೆದಿತ್ತು. ಆದ್ರೆ ಇವತ್ತು ಇದನ್ನ ಕಡ್ಡಾಯವಾಗಿ ಆರು ತಿಂಗಳಿಗೊಮ್ಮೆ ಇದನ್ನ ಸೋಷಿಯಲ್ ಆಡಿಟಿಂಗ್ ಇದರ ವರದಿಯನ್ನು ಡಿಜಿಟಲ್ ಎವಿಡೆನ್ಸ್ ಆಗಿ ಪರಿಗಣಿಸಿ ಸಾರ್ವಜನಿಕ ವ್ಯವಸ್ಥೆಯಲ್ಲಿ ಇದನ್ನ ಇಡುವಂತ ಪ್ರಯತ್ನ ಇವತ್ತು ಮಾಡಿದ್ದೀವಿ. ಕೇಂದ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಯೋಜನೆ ಸಂಬಂಧಿಸಿದ ಕೌನ್ಸಿಲ್ಗಳು, ಸ್ಟಿಯರಿಂಗ್ ಕಮಿಟಿಗಳು ಕಾರ್ಯನಿರ್ವಹಿಸಲಿದ್ದು, ಇವು ಯೋಜನೆಯ ಜಾರಿ ಕುರಿತು ಪರಿಣಾಮ ಪರಿಣಾಮಕಾರಿ ಜಾರಿ ಕುರಿತು ಗಮನ ವಹಿಸಲಿವೆ. ಮತ್ತು ಹೊಸ ನಿಯಮದ ಅಡಿ ಅಹವಾಲು ಸ್ವೀಕಾರ ಮತ್ತು ಪರಿಹಾರಕ್ಕಾಗಿ multi tier grievances system with fixed time line ನೊಂದ ನೊಂದಿಗೆ ಜಾರಿ ಮಾಡಲಾಗಿದೆ. ಅಲ್ಲದೆ ಇನ್ನು ಮುಂದೆ ಜಿಲ್ಲಾ ಮಟ್ಟದಲ್ಲಿ ಓಂಬುಡ್ಸಮ್ ಹೆಚ್ಚಿನ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಣೆ ಮಾಡ್ತದೆ. ಈ ತರ ಇವತ್ತಿದು ಒಂದು ಒಳ್ಳೆ ಯೋಜನೆ ತರಂತ ಪ್ರಯತ್ನ ಇವತ್ತು ಮಾನ್ಯ ಮೋದಿಜಿಯವರ ಸರ್ಕಾರ ಮಾಡಿದಂಥದ್ದು. ಇದರಲ್ಲಿ ಯಾವುದೇ ಗೊಂದಲಗಳಿಲ್ಲ. ಇದು ಒಂದು ತಂತ್ರಜ್ಞಾನದ ಅಡಿಯಲ್ಲಿ ಎಲ್ಲಿ ಇವತ್ತು ಆ, ಇದು ನಿಮ್ಮ ಏನಂತೀರಿ
ಬಯೋಮೆಟ್ರಿಕ್ ಬಯೋಮೆಟ್ರಿಕ್.
ಥಂಬ್ ಇಂಪ್ರ ಅದು ಮತ್ತು ಜಿ ಪಿ ಆರ್ ಎಸ್.
ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ವೀರನಗೌಡ ಪಾಟೀಲ್ ಲೆಕ್ಕಿಹಾಳ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಜಲ್ದಾರ್, ಜಂಬಣ್ಣ ನೀಲಗಲ್, ಜಿಲ್ಲಾ ವಕ್ತಾರರಾದ ಸಿದ್ದನಗೌಡ ನೆಲಹಾಳ್, ನರಸಿಂಹರೆಡ್ಡಿ ಉಪಸ್ಥಿತರಿದ್ದರು.